ನಾಡಿನೆಲ್ಲೆಡೆ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಸಂಭ್ರಮಾಚರಣೆ. ಕೊರಟಗೆರೆ ಪಟ್ಟಣದ ಜೂನಿಯರ್ ಕಾಲೇಜು ಮೈದಾನದಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಸಂಭ್ರಮ ಸಡಗರ. ಧ್ವಜಾರೋಹಣ ನೆರವೇರಿಸಿ ತಹಸೀಲ್ದಾರ್ ಮಂಜುನಾಥ್ ಗಣರಾಜ್ಯೋತ್ಸವದ ಸಂವಿಧಾನದ ಸಂದೇಶ ಭಾಷಣ ಮಾಡಿದ್ದಾರೆ. ನಂತರ ತೆರೆದ ವಾಹನದಲ್ಲಿ ತಹಸೀಲ್ದಾರ್ ಮಂಜುನಾಥ್ ಪಥಸಂಚಲನಕ್ಕೆ ಚಾಲನೆ ನೀಡಿದರು. ಪಟ್ಟಣದ ಪೊಲೀಸ್ ಇಲಾಖೆ ಎಲ್ಲಾ ಶಾಲಾ ಮಕ್ಕಳಿಂದ ಪಥಸಂಚಲನ ನಡೆಯಿತು. ರಾಷ್ಟ್ರಗೀತೆ, ನಾಡಗೀತೆಯ ರೈತ ಗೀತೆಯನ್ನ ಹಾಡಿದ ಚಾಣಕ್ಯ ಶಾಲೆಯ ಮಕ್ಕಳು. ನಂತರ ಶಾಲಾ ಮಕ್ಕಳಿಂದ ಮೊಳಗಿದ ಗಣರಾಜ್ಯೋತ್ಸವದ ವಿಶೇಷ ಸಾಂಸ್ಕೃತಿಕ ಕಾರ್ಯಕ್ರಮಗಳು. ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿ ತಾಲೂಕಿನ ಎಲ್ಲಾ ಇಲಾಖೆಯ ಅಧಿಕಾರಿ ವರ್ಗದವರು ಭಾಗಿಯಾಗಿದ್ದರು. ತಹಸೀಲ್ದಾರ್ ಮಂಜುನಾಥ್ ಗಣರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಗಣ್ಯರೊಂದಿಗೆ ದೀಪ ಹಚ್ಚುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ್ದಾರೆ. ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು ತಿಳಿಸುತ್ತಾ, ಸಂವಿಧಾನವನ್ನ ನಾವು ಗೌರವಿಸಿದ್ರೆ ಸಂವಿಧಾನ ನಮ್ಮನ್ನ ಗೌರವಿಸುತ್ತದೆ. ನಾವೆಲ್ಲರೂ ಸಂವಿಧಾನವನ್ನ ಗೌರವಿಸಬೇಕು ಎಂದು ಸಂವಿಧಾನದ ಮಹತ್ವವನ್ನ ತಿಳಿಸಿದ್ದಾರೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಐದು ಜನ ಸಾಧಕರಿಗೆ ಹಾಗೂ ಪ್ರಬಂಧ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಶಾಲಾ ಮಕ್ಕಳಿಗೆ ತಾಲೂಕು ಆಡಳಿತದಿಂದ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ತಾಲೂಕು ಆಡಳಿತ ಕೊರಟಗೆರೆ ಹಾಗೂ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ಅಧ್ಯಕ್ಷರು, ಪದಾಧಿಕಾರಿಗಳು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರು, ಸದಸ್ಯರು, ಎಲ್ಲಾ ಅಧಿಕಾರಿ ವರ್ಗದವರು, ಶಿಕ್ಷಕರು ಹಾಗೂ ಎಲ್ಲಾ ಶಾಲೆಯ ವಿದ್ಯಾರ್ಥಿಗಳು ಹಾಜರಿದ್ದರು.
हे भारत भाग्य विधाता, पंजाब सिंधु गुजरात मराठा द्राविड उत्कल बंगा, विंध्य हिमाचल यमुना गंगा, उच्छल जलधि तरंगा, तव शुभ नामे जागे, तव शुभ आशीष मागे, गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे।
ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಪೊಲೀಸ್ ತಂಡವನ್ನ ಹಿಂಬಾಲಿಸಿ ಬರುತ್ತಿರುವಂತಹ ತಂಡ ಎನ್ಸಿಸಿ ಪಿಯುಸಿ ತಂಡ. ತಂಡದ ನಾಯಕ ಶೇಷಾದ್ರಿ. ಮುಂದಿನ ತಂಡ ಕಾಳಿದಾಸ ಪ್ರೌಢಶಾಲೆಯ ಲ್ಯಾಂಪ್. ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ತಮ್ಮ ತಂಡವನ್ನ ಜಿಜೆಎಚ್ಎಸ್ ಗೈಡ್ಸ್ ತಂಡ. ತಂಡದ ನಾಯಕಿ ಶ್ವೇತಾ ಅಂಜಲಿ. ತಂಡದ ನಾಯಕ ಭುವನ್.
ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ಉತ್ತಮ ಪಥಸಂಚಲನೆಯೊಂದಿಗೆ ಚಾಣಕ್ಯ ಪಬ್ಲಿಕ್ ಶಾಲೆಯನ್ನು ಹಿಂಬಾಲಿಸಿ ಬರುತ್ತಿರುವಂತಹ ತಂಡ ಜಿಜಿಎಚ್ಎಸ್ ಗೈಡ್ಸ್ ತಂಡ. ತಂಡದ ನಾಯಕಿ ಎಲಿಶಾ, ತಂಡದ ನಾಯಕಿ ಪ್ರೇರಣಾ ಜಿಆರ್. ಅತಿಥಿಗಳಿಗೆ ಮತ್ತೆ ಧ್ವಜಕ್ಕೆ ವಂದನೆಯನ್ನು ಸಲ್ಲಿಸುತ್ತಾ ತಮ್ಮ ತಂಡವನ್ನು ಮುನ್ನಡೆಸುತ್ತಾ. ರವೀಂದ್ರ ಭಾರತಿ ಪ್ರೌಢಶಾಲೆ ಬಾಲಕರ ತಂಡ, ತಂಡದ ನಾಯಕ ದರ್ಶನ್ ಶ್ರೀನಿಧಿ ಧ್ವಜವಂದನೆ ಹಾಗೂ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ರವೀಂದ್ರ ಭಾರತಿ ಗೈಡ್ಸ್ ತಂಡವನ್ನು ಹಿಂಬಾಲಿಸಿ ಬರುತ್ತಿರುವಂತಹ ತಂಡ. ತಂಡದ ನಾಯಕ ಧ್ವಜವಂದನೆ ಹಾಗೂ ಅತಿಥಿಗಳಿಗೆ ವಂದನೆಯನ್ನು ಸಲ್ಲಿಸುತ್ತಾ ತಮ್ಮ ತಂಡವನ್ನ ಮುನ್ನಡೆಸುತ್ತಿದ್ದಾರೆ. ಜಿಜಿ ಬ್ಯಾಂಡ್ ತಂಡ, ತಂಡದ ನಾಯಕ ಧನುಷ್. ಸ್ಲೋ ಮಾರ್ಚ್. ಎರಡನೆಯ ತಂಡ ಎನ್ಸಿಸಿ ಪಿಯುಸಿ ಕಾಲೇಜಿನ ತಂಡ. ತಂಡದ ಮೂರನೆಯ ತಂಡ ಕಾಳಿದಾಸ ಪ್ರೌಢಶಾಲೆಯ ಬಾಲಕರ ತಂಡ. ನಾಲ್ಕನೆಯ ತಂಡ ರವೀಂದ್ರ ಭಾರತಿ ಪ್ರೌಢಶಾಲೆಯ ಬಾಲಕಿಯರ ತಂಡ. ತಂಡದ ನಾಯಕ. ಮತ್ತೊಂದು ತಂಡ ಜಿ ಜಿಜೆಎಚ್ಎಸ್ ಗೈಡ್ಸ್ ತಂಡ. ತಂಡದ ನಾಯಕಿ ಶ್ವೇತಾ, ತಂಡದ ನಾಯಕ ಭುವನ್ ಅತಿಥಿಗಳಿಗೆ ತಮ್ಮ ತಂಡವನ್ನ ಪರಿಚಯಿಸುತ್ತಿದ್ದಾರೆ. ಜಿಜೆಎಚ್ಎಸ್ ಗೈಡ್ಸ್ ತಂಡ, ಎಲಿಶಾ, ತಂಡದ ನಾಯಕಿ ಎಲಿಶಾ ಟೀಮ್, ತಂಡದ ನಾಯಕಿ ಪ್ರೇರಣಾ ಅತಿಥಿಗಳಿಗೆ ತಮ್ಮ ತಂಡವನ್ನ ಪರಿಚಯ ಮಾಡುತ್ತಿದ್ದಾರೆ. ಮತ್ತೊಂದು ತಂಡ ಜಿಜೆಸಿ ಬಾಲಕರ ತಂಡ, ತಂಡದ ನಾಯಕ.
ಬಂಧುಗಳಿಗೂ ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳನ್ನ ಅರ್ಪಿಸುತ್ತೇನೆ. ಭಾರತ ಗಣರಾಜ್ಯ ರಾಷ್ಟ್ರವಾಗಲು, ಸಂವಿಧಾನ ಜಾರಿಗೆ ತರಲು ಶ್ರಮಿಸಿದ ಎಲ್ಲರನ್ನೂ ಸಹ ನೆನೆಯುವ ದಿನ, ಅವರಿಗೆ ಸಹೃದಯದಿಂದ ನಮಿಸುವ ದಿನವೂ ಸಹ ಹೌದು. ಅಂದಾಗೆ ಈ ದಿನಕ್ಕೆ ಅಷ್ಟೊಂದು ಮಹತ್ವ ಏಕೆಂದ್ರೆ, ಭಾರತವು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಬ್ರಿಟಿಷರ ವಿರುದ್ಧ ಪೂರ್ಣ ಸ್ವರಾಜ್ ಎಂದು ಘೋಷಣೆ ಮಾಡಿದ ದಿನ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಮೂವತ್ತು. ಭಾರತದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯು ಪಾಶ್ಚಿಮಾತ್ಯ ಪ್ರಭು ಪ್ರಜಾಪ್ರಭುತ್ವ ವ್ಯವಸ್ಥೆಯ ಪರಿಕಲ್ಪನೆಗಿಂತ ಹೆಚ್ಚು ಹಳೆಯದು. ಭಾರತವನ್ನ ಪ್ರಜಾಪ್ರಭುತ್ವದ ತಾಯಿ ಎಂದೇ ಕರೆಯೋದಕ್ಕೆ ಕಾರಣ ಆಗಿದೆ. ಹಾಗೂ ಭಾರತವು ಟೆಂಪಲ್ ಆಫ್ ಡೆಮೋಕ್ರಸಿ ಎಂದೇ ವಿಶ್ವದಲ್ಲಿ ಪ್ರಸಿದ್ಧಿಯಾಗಿದೆ. ಆದ್ದರಿಂದ ಎಷ್ಟೋ ಪಾಶ್ಚಿಮಾತ್ಯ ದೇಶಗಳು ಭಾರತದ ಪ್ರಜಾಪ್ರಭು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಅಧ್ಯಯನ ಮಾಡಲು ಸಂಸತ್ತಿಗೆ ಹಾಗೂ ದೇಶಕ್ಕೆ ಸಾಕಷ್ಟು ಸರಿ ಭೇಟಿ ನೀ- ನೀಡಿರುವ ನಿದರ್ಶನಗಳಿದ್ದಾವೆ ಎಂಬುದು ಎಂಬುದು ಶ್ಲಾಘನೀಯ. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರಲಿ, ಸಂವಿಧಾನ ನಮ್ಮ ರಾಷ್ಟ್ರದ ಸರ್ವೋಚ್ಚ ಕಾನೂನು. ಅದಕ್ಕೆ ಎಲ್ಲರೂ ಗೌರವಿಸಬೇಕು, ಅದರ ನಿಯಮಗಳನ್ನ ಪಾಲಿಸಬೇಕು. ನಮ್ಮ ಸಂವಿಧಾನವು Russia, Britain, America, Canada, South Africa, Australia ಇತರ ದೇಶಗಳ ಸಂವಿಧಾನಗಳ ಅಂಶಗಳನ್ನ ಹೊಂದಿರುವ ಬೃಹತ್ ಸಂವಿಧಾನವಾಗಿದೆ. ಇದರ ಜಾರಿಗೆ ಜಾರಿಗೆ ತರಲು ಮಹತ್ವದ ಕೊಡುಗೆ ನೀಡಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಆದ್ದರಿಂದ ಅವರನ್ನು ನಾವೆಲ್ಲರೂ ಭಾರತದ ಸಂವಿಧಾನದ ಪಿತಾಮಹ ಅಂತ ಎಂದೇ ಕರಿತೇವೆ. ಅವರೊಂದಿಗೆ ಸಂವಿಧಾನದ ರಚನಾ ಸಭೆಯಲ್ಲಿ ಇದ್ದಂತ ಹಾಗೂ ಶ್ರಮಿಸಿದಂತ doctor Rajendra Prasad, B N Roy, K M Munshi, Alladi Krishnaswamy Iyer, Gopalaswami Ayyangar, Mohammed Saadulla, T T Krishna ನಾವು ಗೌರವಿಸಲೇಬೇಕು ಹಾಗೂ ನೆನೆಯಲೇಬೇಕು. ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದ ಕಾರಣದಿಂದಲೇ ದೇಶದ ಪ್ರತಿಯೊಬ್ಬ ಪ್ರಜೆಯು ಶಿಕ್ಷಣದ ಹಕ್ಕು ಪ್ರತಿಯೊಬ್ಬರಿಗೂ ಸಿಗಬೇಕಾದ ಮೂಲ ಗೌರವಿಸಬೇಕು, ಅದರಲ್ಲಿರುವ ನಿಯಮಗಳನ್ನ, ವಿಧಿಗಳನ್ನ ಪಾಲಿಸಬೇಕು. ಮೂಲಭೂತ ಮೂಲಭೂತ ಹಕ್ಕುಗಳಂತೆ ದೇಶದ ಪ್ರಜೆಗಳಾಗಿ ಇದರಲ್ಲಿ ನೀಡಲಾದ ಮೂಲಭೂತ ಕರ್ತವ್ಯಗಳನ್ನು ಸಹ ನಾವು ಪಾಲಿಸಬೇಕು. ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ಸ್ವಾತಂತ್ರ್ಯ, ಸಮಾನತೆ, ಏಕತೆ, ಭ್ರಾತೃತ್ವ, ಸಹೋದರತ್ವ ನಮ್ಮ ಸಂವಿಧಾನದಲ್ಲಿ ಇರುವ ಪ್ರಮುಖ ಜೀವನ ಮೌಲ್ಯಗಳಾಗಿವೆ. ಇಂತಹ ಮೌಲ್ಯಗಳನ್ನು ನೀಡಿದ ಸಂವಿಧಾನ ಜಾರಿಗೆ ಬಂದ ದಿನದ ಈ ರಾಷ್ಟ್ರೀಯ ಹಬ್ಬವು ದೇಶದ ಏಕತೆ ಮತ್ತು ಹೆಮ್ಮೆಯನ್ನು ಕಾಪಾಡಿಕೊಳ್ಳಲು, ಎತ್ತಿ ಹಿಡಿಯಲು, ಮೆಲುಕು ಹಾಕಲು ನಮ್ಮೆಲ್ಲರಿಗೂ ಅವಕಾಶವನ್ನು ನೀಡಿದೆ. ಇದೇ ಮಂತ್ರವನ್ನು ನಾವೆಲ್ಲರೂ ಸಹ ಜಪಿಸುತ್ತಾ, ಸದಾ ನೆನಪಿನಲ್ಲಿಟ್ಟುಕೊಂಡು ಚೆನ್ನಾಗಿ ಓದಿ ಈ ದೇಶವನ್ನು ಇನ್ನಷ್ಟು ಸುಸ್ಥಿತಿಯ ಹಾಗೂ ಸುಸ್ಥಿರ ಅಭಿವೃದ್ಧಿಗೆ ಕೊಂಡ್- ಕೊಂಡೊಯ್ಯೋಣ ಎಂದು ಈ ಸಂದರ್ಭದಲ್ಲಿ ಹೇಳಲು ಬಯಸುತ್ತೇನೆ. ಈ ದಿನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಂತಹ ಮಹಾನ್ ನಾಯಕರ ದೂರದೃಷ್ಟಿ ಮತ್ತು ತ್ಯಾಗವನ್ನು ನಾವು ನೆನೆಯಲೇಬೇಕು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿಯವರ ಒಂದು ಮಾತನ್ನ ಯಾವಾಗಲೂ ಹೇಳ್ತಾ ಇದ್ರು, "We must contribute to building a stronger nation and more inclusive nation through our actions and responsibilities" ಅಂತ. ನಮ್ಮ ಕಾರ್ಯಗಳು ಮತ್ತು ಜವಾಬ್ದಾರಿಗಳ ಮೂಲಕ ಬಲಿಷ್ಠ ಹಾಗೂ ಹೆಚ್ಚು ಅಂತರ್ಗತ ಅಭಿವೃದ್ಧಿ ಹೊಂದಿರುವ ರಾಷ್ಟ್ರವನ್ನು ನಿರ್ಮಿಸಲು ನಾವು ಕೊಡುಗೆ ನೀಡಬೇಕೆಂದು ಹೇಳ್ತಾ ಇದ್ರು. ಗಣರಾಜ್ಯೋತ್ಸವವು ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಮತ್ತು ವಿವಿಧತೆಯಲ್ಲಿ ಏಕತೆಯನ್ನು ಎತ್ತಿ ಹಿಡಿಯುವ ನಮ್ಮ ಕರ್ತವ್ಯಗಳನ್ನ ನೆನಪಿಸುತ್ತದೆ. ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗ ಮತ್ತು ನಮ್ಮ ಸಶಸ್ತ್ರ ಪಡೆಗಳ ಸಮರ್ಪಣೆಯನ್ನು ಕೂಡ ನಾವು ಗೌರವಿಸಲೇಬೇಕು. ಒಟ್ಟಾಗಿ ನಾವು ಸಾಮಾಜಿಕ ಅನಿಷ್ಟಗಳನ್ನು ತೊಡೆದಾಕಲು ಮತ್ತು ಜಾಗತಿಕ ವೇದಿಕೆಯಲ್ಲಿ ಭಾರತವನ್ನು ಹೆಮ್ಮೆ ಪಡುವಂತೆ ಮಾಡಲು ನಾವೆಲ್ಲರೂ ಶ್ರಮಿಸಬೇಕು. ರಾಜಪಥ ಅಂದರೆ ಈಗಿನ ಕರ್ತವ್ಯ ಪಥದಲ್ಲಿ, ಅಂದ್ರೆ ದೆಹಲಿಯಲ್ಲಿರ್ತಕ್ಕಂಥ ಕರ್ತವ್ಯ ಪಥದಲ್ಲಿ ಬೃಹತ್ ಮೆರವಣಿಗೆ ಹಾಗೂ ರಾಜ್ಯಗಳಿಂದ ಬಂದಂತ ಟ್ಯಾಬ್ಲೋಗಳನ್ನ ಪ್ರದರ್ಶಿಸಲಾಗುತ್ತದೆ.